ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ವಿಲೇಜ್ ಅಕೌಂಟೆಂಟ್ V A O ಎಕ್ಸಾಮ್ಗೆ ಕೆ ಎ ಅವರು ನಡೆಸಿರುವಂಥ ಕಡ್ಡಾಯ ಕನ್ನಡ ಪರೀಕ್ಷೆ ಕೀ ಉತ್ತರ ನೋಡ್ತಾ ಇದ್ದೀವಿ. ಮೊದಲನೇ ಪ್ರಶ್ನೆ, ಗುಂಪಿಗೆ ಸೇರಿದ ಪದಗಳ ಗುಂಪನ್ನು ತೆಗೆಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಮೂರು ಆಪ್ಷನ್ಗಳು ಅನ್ಯ ದೇಶೀಯ ಪದಗಳಿಂದ ಕೂಡಿರುವಂಥದ್ದು. ಅಜ್ಜ, ಅಕ್ಕಿ, ತಿಳಿ, ನಿದ್ದೆ ಇದು ಮಾತ್ರ ಒಂದು ದೇಶೀಯ ಪದಗಳಿಂದ ಕೂಡಿರುವಂಥ ಕನ್ನಡದ ಪದಗಳು. ಇನ್ನು ಕುಲಾಲ ಚಕ್ರ ಈ ಪದದ ಒಂದು ಅರ್ಥ ಏನು ಅಂತ ಕೇಳಿದ್ದಾರೆ. ಇದರ ಅರ್ಥ ಮಡಿಕೆ ಮಾಡಲು ಕುಂಬಾರನು ಬಳಸುವಂಥ ಒಂದು ಸಾಧನ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ಕವಿಗಳು ಮತ್ತು ಕೃತಿಗಳನ್ನ ಕೇಳಿದ್ದಾರೆ. ಜೋಗದ ಸಿರಿ ಬೆಳಕಿನಲ್ಲಿ, ಮೂಡಲ ಮನೆಯ ಮುತ್ತಿನ ನೀರಿನ, ಆನಂದಮಯ ಈ ಜಗಹೃದಯ, ಹಚ್ಚೇವು ಕನ್ನಡದ ದೀಪ. ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಲಾಸ್ಟ್ನೇ ಆಪ್ಷನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಹಚ್ಚೇವು ಕನ್ನಡ ದೀಪ ಡಿ ಎಸ್ ಕರಿಕೆಯವ್ರದ್ದು. ಹಾಗಾಗಿ ಮೂರನೇ ಆಪ್ಷನ್ ಕರೆಕ್ಟು. ಇನ್ನು ಕೃಷ್ಣೇಗೌಡನ ಆಣೆ, ಇದು ಸೆಕೆಂಡ್ ಇಯರ್ಗಿರುವಂಥ ಒಂದು ಪಾಠ. ಇದು ಯಾವ ಪ್ರಕಾರ, ಸಾಹಿತ್ಯ ಪ್ರಕಾರ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ನೀಳ್ಗತೆ. ಇನ್ನು ಐದನೇ ಪ್ರಶ್ನೆ, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿಯಲ್ಲಿ ರಚನೆಯಾಗಿರುವಂಥ ಒಂದು ಕೃತಿ ಅದು ವೀರೇಶ ಚರಿತೆ. ರಾಘವಾಂಕನನ್ನು ಒಂದು ಷಟ್ಪದಿಯ ಬ್ರಹ್ಮ ಅಂತ ಕರಿತೀವಿ. ಅಥವಾ ವೀರೇಶ ಚರಿತೆಯನ್ನು ಮಾತ್ರ ಒಂದು ಉದ್ದಂಡ ಷಟ್ಪದಿಯಲ್ಲಿ ರಚನೆ ಮಾಡಿರುವಂಥದ್ದು. ಇನ್ನು ಆರನೇ ಪ್ರಶ್ನೆ, ಹೊಂದಿಸಿ ಬರೆಯಲಿಕ್ಕೆ ಇದ್ದಾರೆ ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಮೂರು. ಆಸ್ತಿ ಅಂದರೆ ಶ್ರದ್ಧೆ, ಉತ್ಕರ್ಷ ಅಂದರೆ ಏಳಿಗೆ, ಅಗ್ರಣಿ ಅಂದರೆ ಮುಂದಾಳು, ಇಶೂದಿ ಅಂದರೆ ಬತ್ತಳಿಕೆ. ಏಳನೇ ಪ್ರಶ್ನೆ, ಒಂದು ಪದಗಳ ಅರ್ಥ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಫೋರು. ಆಪ್ಷನ್ ಫೋರ್ ಉಡುಗಿಸು. ನೋಡಿ, ಉಡುಗಿಸು ಅಂದರೆ ತಗ್ಗಿಸು, ಕಸಾಯಿ ಅಂದರೆ ಕಟುಕ, ಕಳಬ ಅಂದ್ರೆ ಆನೆಯ ಮರಿ, ಕಪೋತ ಅಂದ್ರೆ ಪಾರಿವಾಳ. ಇನ್ನು ವಿರುದ್ಧ ಪದ ಅಲ್ಲದ್ದು ನೋಡಿ, ಕ್ಷಯ ವೃದ್ಧಿ ವಿರು ಕರೆಕ್ಟ್ ಐತಿ, ವ್ಯಷ್ಟಿ ಸಮಷ್ಟಿ, ಶಾಖ ಶೀತ, ಸಂಧ್ಯಾ ಸಂಜೆ ಇವು ತತ್ಸಮ ತದ್ಭವ, ಅದಕ್ಕೆ ರಾಂಗ್, ವಿರುದ್ಧ ಪದ ಅಲ್ಲ. ಇನ್ನು ಒಂಬತ್ತನೇ ಪ್ರಶ್ನೆ, ಇವು ಸಹಿತ ಒಂದು ತತ್ಸಮ ತದ್ಭವ. ಕಾವ್ಯ ಕಬ್ಬ, ಗೋಷ್ಠಿ ಗೊಟ್ಟಿ, ಛತ್ರಿಕ ಸತ್ತಿಗೆ, ತಟ ದಡ. ಇನ್ನು ಹತ್ತನೇ ಪ್ರಶ್ನೆ, ಮನೆಯ ತನಕ. ನೋಡಿ, ತದ್ದಿತಾಂತ ಅವ್ಯಯ, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ ಇವೆಲ್ಲ ಬಂದು ಅಂತ ಅದನ್ನು ತದ್ದಿತಾಂತ ಅವ್ಯಯ ಅಂತ ಕರಿತೀವಿ. ಹನ್ನೊಂದನೇದು ತದ್ದಿತಾಂತ ಅವ್ಯಯ. ಇನ್ನು ಕೃದಂತ ಭಾವನಾಮಕ್ಕೆ ಉದಾಹರಣೆ ನೋಟ ಸರಿಯಾದಂಥ ಉತ್ತರ. ಇನ್ನು ಸರಿಯಾದಂಥ ವಾಕ್ಯವನ್ನು ಜೋಡಿಸ್ಲಿಕ್ಕೆ ಕೇಳಿರುವಂಥದ್ದು, ಇದಕ್ಕೆ ಸರಿಯಾದಂಥ ಉತ್ತರ option two B A D C. ನನಗೆ ಬಿಸಿ ರಕ್ತದ ನೂರು ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುತ್ತೇನೆ, ಸುಭಾಷ್ ಚಂದ್ರ ಬೋಸ್ ಅವರೇ ಇರುವಂಥದ್ದು. ಪಾಲಿಗೆ ಬಂದದ್ದು ಪಂಚಾಮೃತ, ಇದರ ಒಂದು ಭಾವ ಅಂದರೆ ಅಂದು ಅಂದುಕೊಂಡದ್ದು ದೊರೆತಾಗ ಸ್ವೀಕರಿಸಬೇಕು.
ಇನ್ನು ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ಯಾವ ಒಂದು ಚಿಹ್ನೆಗಳನ್ನು ಬಳಸಬೇಕು ಅಂತ ಕೇಳಿದ್ದಾರೆ. ತಾವು ಕಡಿಮೆ ಮಾತನಾಡಿದ್ದೀರಿ ಅಂದರೆ ಅರ್ಧ ವಿರಾಮ ಚಿಹ್ನೆ, ಆಮೇಲೆ ಹೆಚ್ಚು ಕೆಲಸ ಮಾಡಿದ್ದೀರಿ ಪೂರ್ಣ ವಿರಾಮ ಚಿಹ್ನೆ. ಇದು ಹತ್ತನೇ ತರಗತಿಯಲ್ಲಿ ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಬರುವಂಥದ್ದು. ಇನ್ನು ಕನ್ನಡದ ಅಕ್ಷರಗಳನ್ನು ಗುರುತಿಸಲಿಕ್ಕೆ ಇದ್ದಾರೆ ಆಪ್ಷನ್ ಟು ಐದು ಒಂಬತ್ತು ಎಂಟು ಆರು ಏಳು. ಇನ್ನು ಥ ಥ ಧ ದ ನ ಇವುಗಳಿಗೆ ಹೊಂದಿಕೆ ಆಗುವಂಥ ಅಕ್ಷರಗಳು ರ ಮತ್ತು ಲ. ಇನ್ನು ಸರಿಯಾದಂಥ ವಾಕ್ಯವನ್ನು ಜೋಡಿಸ್ಲಿಕ್ಕೆ ಇದ್ದಾರೆ. ಸಂದರ್ಶನದಲ್ಲಿ ಅಧಿಕಾರಿಗಳು ನಿಮಗೆ ಓದು ಬರೆಯುವುದಲ್ಲದೆ ಬೇರೆ ಯಾವ ಹಾಬಿ ಇದೆ ಎಂದು ಕೇಳಿದಾಗ ಸೈಕಲ್ ಸವಾರಿ ಎಂದು ಅವಳು ಅಲ್ಲಿದ್ದ ಸೈಕಲನ್ನು ಏರಿ ಸುತ್ತಿ ಬಂದಳು. ಇನ್ನು ಸರಿಯಾಗಿ ಜೋಡಿಸ್ಲಿಕ್ಕೆ ಇದ್ದಾರೆ S P Q T R V U. ರಚನಾತ್ಮಕವಾಗಿ ಯೋಚಿಸಿ ಕಷ್ಟಪಟ್ಟು ದುಡಿದರೆ ಎಲ್ಲವೂ ಖಂಡಿತ ಸಾಧ್ಯವಾಗುತ್ತದೆ. Correct answer. ಇನ್ನು ಪದಗಳ ಅರ್ಥ ಆಪ್ಷನ್ ನಾಲ್ಕು ಕರೆಕ್ಟ್. ವೈ ಅಂತಂದರೆ ಒಂದು ಸಾಗಿಸು, ಒಕ್ಕಲಿಕ್ಕು ಅಂದರೆ ಕೊಲ್ಲು, ವಸೆ ಅಂದರೆ ಪ್ರೀತಿ, ಓವು ಅಂದರೆ ಸಂರಕ್ಷಿಸು. ಇನ್ನು ಅನ್ವರ್ಥನಾಮ, ಗುಣವಾಚಕ, ಪ್ರಕಾರವಾಚಕ, ಕೃದಂತವಾಚಕ ಇದ್ದಾರೆ. ಇದು ಇಪ್ಪತ್ತನೇ ಪ್ರಶ್ನೆ. ಅನ್ವರ್ಥನಾಮ ವ್ಯಾಪಾರ ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಗುಣವಾಚಕ ಹೊಸ ಬಟ್ಟೆ, ಪ್ರಕಾರವಾಚಕ ಅಂಥದ್ದು, ಕೃದಂತ ಭಾವನಾಮ ನೋಟ್. ಇನ್ನು ನಿತ್ಯ ನಪುಂಸಕಲಿಂಗ ದಂಡು ಬಂದಿತು, ವಾಚ್ಯಲಿಂಗ ನೀನು ತಾಯಿ, ಸ್ತ್ರೀ ನಪುಂಸಕಲಿಂಗ ದೇವತೆ ಒಲಿಯಿತು, ಪುಣ್ಯ ನಪುಂಸಕಲಿಂಗ ಚಂದ್ರೋದಯವಾಯಿತು. ಇನ್ನು ಇಪ್ಪತ್ತೆರಡನೇ ನೋಡಿ, ಇಲ್ಲಿ ಆಪ್ಷನ್ ಒಂದು ಮತ್ತು ಎರಡು ಎರಡು ಸರಿಯಾಗಿರುವಂಥದ್ದು. ಗಳು ಪ್ರತ್ಯಯಗಳು ಲಿಂಗ ಲಿಂಗಗಳಲ್ಲಿ ಕೆಲವು ಕಡೆ ಬರುತ್ತದೆ. ಅರುಗಳು ಪ್ರತ್ಯಯಗಳು ಸ್ತ್ರೀಲಿಂಗ ಬಹುವಚನ ರೂಪದಲ್ಲಿ ಬರುತ್ತವೆ. ಇನ್ನು ಸಕಲ ಐಶ್ವರ್ಯ, ಸಕಲ ಪ್ಲಸ್ ಐಶ್ವರ್ಯ, ಸಕಲ ಐಶ್ವರ್ಯ ಚುತ್ವ ಸಂಧಿ. ಕೆಳಗಿನವುಗಳಲ್ಲಿ ಅನ್ಯ ಪುರುಷವಾಚಕ ಪ್ರತ್ಯಯ ಅಲ್ಲ. ನೋಡಿ, ಪುರುಷಾರ್ಥಕ ಸರ್ವನಾಮ ಅವನು, ಅವಳು, ಅದು, ಅವರು ಇವು ಬರ್ತಾವೆ. ನೀನು ಇದು ಮಧ್ಯಮ ಪುರುಷ ಸರ್ವನಾಮ, ಅದಕ್ಕಾಗಿ ನೀನು ಅಲ್ಲ. ಸಂಭವನಾರ್ಥಕ ಬಂದಾನು. ಆಪತ್ ಧರ್ಮ ಬಿಡಿಸಿ ಬರೆದಾಗ ಆಪತ್ ಪ್ಲಸ್ ಧರ್ಮ. ಪಯಶಯನ ಪದವನ್ನು ಬಿಡಿಸಿ ಬರೆಯಿರಿ ಅಂದಾಗ ಪಯಸ್ ಪ್ಲಸ್ ಶಯನ. ಇನ್ನು ಉಡಾಯಿಸು ಪದವು ಈ ಧಾತುವಿನ ರೂಪವಾಗಿದೆ ಅಂದರೆ ಅದು ಸಾಧಿತ ಧಾತು. ಇನ್ನು ವಿಘಟಿಕ ವಿಗಳಿಗೆ ತತ್ಸಮ ತದ್ಭವ, ಉದ್ಘೋಷಣೆ ಉಗ್ಗಡನೆ. ಸಾಬೂನು, ಪಾದ್ರಿ, ಮೇಜು ಇವೆಲ್ಲ ಪೋರ್ಚುಗೀಸ್ ಪದಗಳು. ಇನ್ನು ಮೂವತ್ತೊಂದನೇದು, ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ. ಅಡಿಗೆರೆ ಎಳೆದ ಪದ ಯಾವ ಅಂತಂದ್ರೆ ಅದು ಗುಣವಾಚಕ. ಹಳೆಯ, ಹೊಸದು, ಹಿರಿದು, ಕಿರಿದು ಇವೆಲ್ಲ ಒಂದು ಗುಣವಾಚಕ ಪದಗಳು. ಇನ್ನು ಅಚ್ಚಗನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ, ಬೇರೆ ಭಾಷೆಗಳಿಂದ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ. ಹೇಳಿಕೆ ಸರಿ ಮತ್ತು ಸಮರ್ಥನೆಯು ಸರಿ. ಮಾರಿಗೌತನವಾಯಿತು ನಾಳಿನ ಭಾರತ, ಇದು ರೂಪಕ ಅಲಂಕಾರ. ಇನ್ನು ಸರಿಯಾದಂಥ ಒಂದು ವಾಕ್ಯ ಮಾಡಲಿಕ್ಕೆ ಇದ್ದಾರೆ. F E G C D A B. ಶ್ರೀರಾಮನ ಅಶ್ವಮೇಧದ ಕುದುರೆಯು ವಾಲ್ಮೀಕಿಯ ವಾಲ್ಮೀಕಿಗಳ ಪುಣ್ಯಾಶ್ರಮದ ಉಪವನವನ್ನು ಹೊಕ್ಕಿತು. ಅರ್ಥವತ್ತಾದ ವಾಕ್ಯ ಮಾಡಿ ಅಂತ ಕೇಳಿದ್ದಾರೆ. ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದು ದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. ಇನ್ನು ಅಂಕೆಗಳು ಆರು ಜೀರೋ ಮೂರು ಎಂಟು ಐದು ಏಳು. ಸರಿಯಾದ ಲೇಖನ ಚಿಹ್ನೆ ಅಹಹ ಸೂರ್ಯನಿಗೂ ಗ್ರಹಣವೇ. ಫಸ್ಟಿಗೆ ಭಾವಸೂಚಕ, ಆಮೇಲೆ ಕ್ವಶನ್ ಮಾರ್ಕು. ಸಂತೆಯ ಹೊತ್ತಿಗೆ ಮೂರು ಮೊಳ ನೇಯ್ದರಂತೆ, ಗಾದೆ ಮತ್ತು ಪೂರ್ಣಗೊಳಿಸಿರುವಂಥ ರೂಪ. ಇನ್ನು ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಅರ್ಧ ವಿರಾಮ. ಇನ್ನು ಆ ಊರಿನಿಂದ ಆ ಪ್ಲಸ್ ಊರು ಆ ಊರು ವಕಾರಾಗಮ ಸಂಧಿ. ಹುಡುಗ ರೂಢನಾಮ, ಹಾವಾಡಿಗ ಅನ್ವರ್ಥಕ ನಾಮ. ಇನ್ನು ಎಳೆಗರು, ಇದು ಅದೇ ಸಂಧಿ, ಎಳೆ ಪ್ಲಸ್ ಕರು ಎಳೆಗರು. ಇನ್ನು ಹತ್ತನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ, ಸರಿಯಾದಂಥ ವಾಕ್ಯ. ಇನ್ನು ಯಾವುದು ತಪ್ಪಾಗಿದೆ ತತ್ಸಮ ತದ್ಭವಕ್ಕೆ ನೋಡಿ, ಭಾಳಷ್ಟು ಸತ್ತಮ ಸದ್ಭವಗಳನ್ನು ಕೇಳಿದ್ದಾರೆ. ಗ್ರಂಥಿ ಗಂಟು ಕರೆಕ್ಟ್ ಐತಿ, ಚತುರ್ಥಿ ಚೌತಿ ಗೂಕ ಗೂಬೆ ಋಷಿ ರಿಸಿ ಆಗಬೇಕು, ರಿಣ ಕೊಟ್ಟಿದ್ದಾರೆ, ಅದು ರಾಂಗ್. ಇನ್ನು ಸಂಖ್ಯಾವಾಚಕ ಸರಿಯಾಗಿ ಹೊಂದಾಣಿಕೆ ಆಗಿರೋದು ಕೇಳಿದ್ದಾರೆ. ಸಂಖ್ಯಾವಾಚಕ ರಾಮಲಕ್ಷ್ಮಣ ಅಲ್ಲ, ರಾಮವಾಚಕ ದೊಡ್ಡದು ಸಣ್ಣದು ಅಲ್ಲ, ದುರುಕ್ತಿ ದಡದಡ ಅಲ್ಲ, ಗುಣವಾಚಕ ಕೆಟ್ಟದ್ದು ಒಳ್ಳೆಯದು. ಇನ್ನು ಸರಿಯಾಗಿ ತತ್ಸಮ ತದ್ಭವಗಳು ಪುಸ್ತಕ ಹೊತ್ತಿಗೆ, ಸಂಸ್ಕೃತ ಸಕ್ಕದ, ಕರ್ತೃ ಕರ್ತಾರ, ದೀಪಿಕಾ ದೀವಿಕೆ. ಇನ್ನು ಗುಂಪಿಗೆ ಸೇರದ ಪದ ಡಿ ಮಾತ್ರ ಸೇರಲ್ಲ, ತೆಗಳಿಕೆ ಬಿಕ್ಕಳಿಕೆ ಐತಿ, ಅದು ರಾಂಗು. ರಕ್ಷೆ ಶಿಕ್ಷೆ, ಪಂಡಿತ ಪಾಮರ ಕೊಣರು ಕಮರು ಇವೆಲ್ಲ ವಿರುದ್ಧಾರ್ಥಕ ಪದಗಳು, ಲಾಸ್ಟ್ನೇದು ಅಲ್ಲ. ಅಕ್ಷರವನ್ನು ವರ್ಣ ಎಂದು ಕರೆದಂಥವರು ಕೇಶಿರಾಜ. ಐ ಮತ್ತು ಅವುಗಳು ಕನ್ನಡದಲ್ಲಿ ಸಂಧ್ಯಕ್ಷರಗಳು. ಇನ್ನು ಸಜಾತಿಯ ಒತ್ತಕ್ಷರ ನೋಡಿ, ಅಕ್ಕ ಕ ಕದೇ ಒತ್ತಕ್ಷರ ಇರೋದ್ರಿಂದ ಇದು ಸಜಾತಿಯ ಒತ್ತಕ್ಷರ. ಅಕ್ಷರ ಶಕ್ತಿ ಜ್ಞಾನವೆಲ್ಲ ವಿಜಾತಿಯ ಒತ್ತಕ್ಷರಗಳು. ಇನ್ನು ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನ ಗುಣಿತಾಕ್ಷರಗಳು ಅಂತ ಕರಿತೀವಿ. ಶೇಷ ವಿರುದ್ಧ ಪದ ನಿಶೇಷ. ಇನ್ನು ಆರ್ಧ ಪದ ವಿರುದ್ಧ ಪದ ಶುಷ್ಕ. ವರ್ತಮಾನ ಕಾಲದಲ್ಲಿ ಧಾತುವಿಗೂ ಆಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವಂಥ ಕಾಲಸೂಚಕ ಪ್ರತ್ಯಯ ಉತ್. ಭೂತಕಾಲದಲ್ಲಿ ದ ಬರುತ್ತಾ, ಭವಿಷ್ಯತ್ ಕಾಲದಲ್ಲಿ ವ ಬರ್ತೈತೆ, ಉತ್ ವರ್ತಮಾನ ಕಾಲದಲ್ಲಿ. ಈ ಮೇಜಿನ ಮೇಲುಭಾಗದಲ್ಲಿ ಕನ್ನಡಿಯಂತೆ ತಳತಳಿಸುತ್ತದೆ ನೋಡಿ, ವರ್ತಮಾನ ಕಾಲ ಉತ್ ಬಂದೈತೆ ವರ್ತಮಾನ ಕಾಲ. ನೆಕ್ಸ್ಟ್ ಭಾವನಾಮಕ್ಕೆ ಉದಾಹರಣೆ ಪ್ರೀತಿ. ಉಕ್ಕರಿಸು ಪದದ ಸಮಾರ್ಥಕ ಕುದಿಸು. ಇನ್ನು ಹೊಂದಾಣಿಕೆ ಆಗದೇ ಇರುವಂಥ ನಿರ್ವಾಣ ಅಂದ್ರೆ ಮೋಕ್ಷ, ಟಿಸಿಲು ಅಂದ್ರೆ ಕೊಂಬೆ, ಕುಕ್ಕುಟ ಅಂದ್ರೆ ಕೋಳಿ, ತಾತ್ಪರ್ಯ ಅಂದ್ರೆ ತತ್ವ, ಅದು ರಾಂಗ್ ಇರುವಂಥದ್ದು.
ಇನ್ನು ಸರಿಯಾದ ಅರ್ಥ, ಬವಾರ ಅಂದ್ರೆ ಜಗಳ, ಕರೆಕ್ಟ್ ಐತಿ. ಪನ್ನಗ ಅಂದ್ರೆ ಹಾವು ಆಗುತ್ತೆ, ಆಭರಣ ಅಲ್ಲ. ಕಾಂತಿ ಅಂದ್ರೆ ಹೊಳಪಾಗುತ್ತೆ, ಹೀನ ಅಲ್ಲ. ಸೂರ್ಯ ಅಂದ್ರೆ ಒಂದು ದಿನಕರ ಆಗುತ್ತೆ, ಅಜ ಅಲ್ಲ. ಕನ್ನಡ ನಾಡಿನ ಭೋಜ ಮತ್ತು ವಿಕ್ರಮಾದಿತ್ಯ ಅಂತ ಯಾರನ್ನು ಕರೀತಾರೆ ಅಂದರೆ ಮೂರನೇ ಕೃಷ್ಣರಾಜ ಒಡೆಯರ್. ಇನ್ನು ಅಶ್ಮಾರೋಹಣ ಅಂದ್ರೆ ಕುದುರೆಯನ್ನು ಓಡಿಸುವಂಥದ್ದು. ಇನ್ನು ಯತಿ ಅಂದರೆ ವಿರಾಮ, ಲಯದಲ್ಲಿ ಯತಿ ಬಿಡುವನ್ನು ಸೂಚಿಸುವುದಲ್ಲ ಕೊಟ್ಟಾರೆ, ಅದಕ್ಕೆ ಹೇಳಿಕೆ ಒಂದು ಮಾತ್ರ ಕರೆಕ್ಟ್. ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದನ್ನು ಗುರುತಿಸಿ ಅಂದ್ರೆ ನಮಗೆ ಉಪಾಧ್ಯಾಯರು. ನೋಡಿ, ಇಲ್ಲಿ ಕರೆಕ್ಟಾಗಿರುವಂಥ ಒಂದು ಅಂಕಿತ ನಾಮಗಳನ್ನು ಕೇಳಿದ್ದಾರೆ. She correct ಐತಿ. ಮಡಿವಾಳ ಮಾಚಿದೇವ, ಕಲಿದೇವರ ದೇವ, ಉರಿಲಿಂಗ ಪೆದ್ದಿ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಅಕ್ಕಮಹಾದೇವಿದು ಚನ್ನಮಲ್ಲಿಕಾರ್ಜುನ ಬರುತ್ತೆ, ಬಸವಣ್ಣವ್ರದ್ದು ಕೂಡಲ ಸಂಗಮ ದೇವ ಬರುತ್ತೆ. ಇನ್ನು ಶುದ್ಧ ರೂಪ ಜಾತ್ಯತೀತ, ಜಾತಿ ಪ್ಲಸ್ ಅತೀತ ಜಾತ್ಯತೀತ ಎನ್ ಸಂಧಿ. ದಿಕ್ ಪ್ಲಸ್ ದೇಶ ದಿಗ್ದೇಶ ಜಸ್ವ ಸಂಧಿ. ಉದಕ, ಜಲ, ತೋಯ, ಸಲಿಲ, ಅಂಬು ಇವೆಲ್ಲ ನೀರಿಗೆ ಇರುವಂಥ ಸಮಾನಾರ್ಥಕ ಪದಗಳು. ಕನ್ನಡ ಕಾದಂಬರಿಯ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದರೆ ಅದು ಗಳಗನಾಥ. ಈ ಮುಂದಿನ ಕವಿ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂದಿದ್ದಾರೆ. ಗೋಪಾಲಕೃಷ್ಣ ಅಡಿಗ ಅವ್ರದ್ದು ಸಮುದ್ರ ಗೀತೆಗಳು ಕರೆಕ್ಟ್ ಇರುವಂಥ. ಇನ್ನು ಗುಂಪಿಗೆ ಸೇರಿದ ಪದ ನೋಡಿ, ವೇತ್ರ, ಔಷಧ, ಋಷಿ ಇವೆಲ್ಲ ತತ್ಸಮ ಅದಾವೆ. ವೈಶಾಖ ಬೇಸಗೆ ಇದು ತದ್ಭವ ಪದ ಇರುವಂಥ. ಕಾಂತಾರ ಅಂದ್ರೆ ಅಡವಿ, ಅರಣ್ಯ, ವಿಪಿನ, ಕಾಡು. ಇಷ್ಟು ಅನ್ನುವಂಥದ್ದು ಪರಿಮಾಣವಾಚಕ. ಅಷ್ಟು, ಇಷ್ಟು, ಎಷ್ಟು ಇವೆಲ್ಲ ಪರಿಮಾಣವನ್ನು ಸೂಚಿಸುವಂಥ ಪದಗಳು. ನ ಯ ಯ ನ ನ ಮ ಇವು ಅನುನಾಸಿಕ ಸಂಧಿಗೆ ಉದಾಹರಣೆ. ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹೋದೆನು. ನೋಡಿ, ಕೂಡಲೇ ಅನ್ನುವಂಥದ್ದು ಸಾಮಾನ್ಯ ಅವ್ಯಯ. ಕನ್ನಡದ ಅಂಕಿಗಳು ಯಾವ ಭಾಷೆಯ ಲಿಪಿಯಿಂದ ರೂಪ ಪಡೆದಿವೆ ಅಂದರೆ ಅದು ಬ್ರಾಹ್ಮಿ ಲಿಪಿ, ವಿಶೇಷವಾಗಿ ಅಶೋಕನ ಕಾಲಾವಧಿಯಲ್ಲಿ ಬಂದಿರುವಂಥ. ಅಟ್ಟ ಮೇಲೆ ಒಲೆ ಇರುಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ದೃಷ್ಟಾಂತ ಅಲಂಕಾರ. ಪತರ್ಗುಟ್ಟು ನುಡಿಗಟ್ಟಿನ ಅರ್ಥ ನಿಂದಿಸು. ಭ್ರಷ್ಟಾಚಾರ ಸರಿಯಾದ ರೂಪ ಭ್ರಷ್ಟಾಚಾರ, ಆಪ್ಷನ್ ಒಂದು. ಇನ್ನು ಸರಿಯಾದ ರೂಪ ಪಾರಮಾರ್ಥಿಕ, ಆಪ್ಷನ್ ಟು. ನಾ ಯಾವುದು ಶಬ್ದಾಲಂಕಾರ ಅಲ್ಲ ಅಂದ್ರೆ ಅದು ಶ್ಲೇಷಾಲಂಕಾರ. ಇವೆಲ್ಲ ಒಂದು ಶಬ್ದಾಲಂಕಾರ, ವೃತ್ಯಾನುಪ್ರಾಸ, ಯಮಕ, ಚೇಕಾನುಪ್ರಾಸ. ಫೊರೆನ್ಸಿಕ್ ಸೈನ್ಸ್ ಅಂದರೆ ವಿಧಿವಿಜ್ಞಾನ ಪ್ರಯೋಗಾಲಯ. ಏಕೈಕ ಇದು ಲೋ ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆ ಅಂದರೆ ಊರಲ್ಲಿ ಪದವು ಯಾವ ಸಂಧಿಗೆ ಉದಾಹರಣೆ ಅಂದರೆ ಅದು ಲೋಪಸಂಧಿ, ಊರು ಪ್ಲಸ್ ಅಲ್ಲಿ ಊರಲ್ಲಿ. ಕಳುವ್ಯಾರೆ ಕಳುಹಿಸಿದ್ದಾರೆ. ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದ ಯಾವ ಲಿಂಗದಾಗಿರುತ್ತೆ ಅಂದರೆ ಲಿಂಗ ನಿರ್ಬಂಧ ಇಲ್ಲ. ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರೋದನ್ನು ಗುರುತಿಸಿ ಅಂದರೆ ಅದು ನೀಡಿ. ಮಾಡಿರಿ, ಬನ್ನಿ, ನಡೀಲಿ ಇವೆಲ್ಲ ವಿದ್ಯಾರ್ಥಕಗಳು. ಇನ್ನು ಕರೆಕ್ಟಾಗಿರುವಂಥ ವಾಕ್ಯ ಗುರುತಿಗೆ ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳೆಲ್ಲವೂ ತದ್ಭವವೆನಿಸುತ್ತವೆ.
ಡಿ ಮಾತ್ರ ತಪ್ಪಾಗಿರುವಂಥ. ಇವು ಮೂರು ಕರೆಕ್ಟ್. ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಕೆಯಾಗುವ ಪದಗಳ ತತ್ಸಮಗಳು. ಸಂಸ್ಕೃತದಿಂದ ನಿಷ್ಪನ್ನವಾದ ಪದಗಳನ್ನು ತದ್ಭವ ಅಂತ ಕರಿತೀವಿ. ಅಲ್ಪ ಸ್ವಲ್ಪ ವ್ಯತ್ಯಾಸ ಕನ್ನಡಕ್ಕೆ ಬಂದ ಶಬ್ದಗಳನ್ನ ಕೇಸಿರಾಜ ಸಮ ಸಂಸ್ಕೃತ ಎಂದಿದೆ. ಒಟ್ಟು ಕರೆಕ್ಟ್ ಅದ, ರಾಂಗ್ ಇರೋದು ನಾಲ್ಕನೇದು. ಇನ್ನು ಎಂಬತ್ತೆಂಟನೇದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಮೂರು ಪ್ರತ್ಯಯಗಳಿದಾವೆ, ಕರೆಕ್ಟ್ ಇದೆ. ಆಮೇಲೆ ಸರಿಯಾಗಿರುವಂಥ ಹೇಗೆ ಎ ಮತ್ತು ಸಿ ಮಾತ್ರ ಸರಿಯಾಗಿರುವಂಥ. ಗೆ ಗೆ ಕೆ ಕರೆಕ್ಟ್ ಐತಿ. ಆಮೇಲೆ ಸಂಬೋಧನದ್ದು ಅಲ್ಲಿ ಆ ಎ ಇರ. ಅರಿ ಸಮಾಸ ಸಂದರ್ಭದಲ್ಲಿ ಯಾವುದು ಕಂಡುಬರುವುದಿಲ್ಲ ಕೇಳಿದರೆ ಬಿರುದಾವಳಿಗಳಲ್ಲಿ ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸಗಳು. ಭೀಮನು ತನ್ನ ಬಲಗಾಲಿನಿಂದ ಚಂಡನ್ನು ಒದ್ದನು. ಬಳಕೆ ಇರುವ ಕಾರಕಗಳನ್ನು ಗುರುತಿಸಿ ಕೇಳಿದರೆ ಭೀಮನು ಕರ್ತೃ, ಚಂಡನ್ನು ಕರ್ಮ, ತನ್ನ ಸಂಬಂಧಾರ್ಥಕ, ಬಲಗಾಲಿನಿಂದ ಸಾಧನಾರ್ಥ. ಅಕ್ಷರ ದೋಷ ಇಲ್ಲದ್ದು ಆಶೀರ್ವಚನ. ಕರ್ಮಧಾರಯ ಸಮಾಸಕ್ಕೆ ಸಂಬಂಧಿಸಿದ ಹೇಳಿಕೆಗಳು ಅಷ್ಟು ಕರೆಕ್ಟಾಗಿರುವಂಥದ್ದು ಎ ಬಿ ಸಿ ಡಿ. ಶ್ರೀ ಎಂಬ ಶಬ್ದದಲ್ಲಿ ಇರುವ ವ್ಯಂಜನಗಳು ಮೂರು. ಅನುಸ್ವಾರ ಮತ್ತು ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂದ್ರೆ ತೇಜ ಪುಂಜ. ಮಗು ಹಾಲನ್ನು ಕುಡಿಯಿತು, ಇದರಲ್ಲಿ ಧಾತು, ಧಾತುವಿಗೆ ಸೇರಿದ ಅಖ್ಯಾತ ಪ್ರತ್ಯಯ ಇತು. ಆದಿತ್ಯೋದಯಂ, ಇದು ಗುಣಸಂಧಿ ಆದಿತ್ಯ ಪ್ಲಸ್ ಉದಯಂ ಆದಿತ್ಯೋದಯಂ. ಇಲ್ಲಿ ಕರೆಕ್ಟ್ ಆಗಿರುವಂಥದ್ದು ಎ ಮತ್ತು ಸಿ ಮಾತ್ರ ಕರೆಕ್ಟ್ ಆಗಿರುವಂಥದ್ದು. ಫಳಫಳ, ಜುಳು ಜುಳು, ಡಣಡಣ, ಸರಸರ ಇವೆಲ್ಲ ಅನುಕರಣಾವ್ಯಯಗಳು. ದೊಡ್ಡ ಹುಡುಗನು ಈ ಸಮಾಸಕ್ಕೆ ಉದಾಹರಣೆ ದೊಡ್ಡವನು ಪ್ಲಸ್ ಹುಡುಗ. ಇನ್ನು ನಿಸಾರ್ ಅಹಮದರ ಯಾವುದು ಕೃತಿ ಅಲ್ಲ ಅಂದ್ರೆ ಅದು ಶ್ರೀ ಮಾತ್ರ. ದೀಪದ ಮಲ್ಲಿ ಮಾತ್ರ ಅವ್ರ ಕೃತಿ ಅಲ್ಲ. ನಾನೆಂಬ ಪರಿಚಯ, ಅನಾಮಿಕ ಆಂಗ್ಲರು, ಮನದೊಂದಿಗೆ ಮಾತುಕತೆ ಇವೆಲ್ಲ ಅವರ ಕೃತಿಗಳು. ನನ್ನ ನೂರನೇದು ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ. ಇದು ಸರಳ ವಾಕ್ಯ. ಇವಿಷ್ಟು ಒಂದು ಇವತ್ತಿನ ಒಂದು K A Karnataka examination ಅಥಾರಿಟಿಯವರು ನಡೆಸಿರುವಂಥ ಕಡ್ಡಾಯ ಕನ್ನಡ ಕೀ ಉತ್ತರಗಳು. ಇವೆಲ್ಲ ಅತ್ಯಂತ ಸರಿಯಾದಂಥ ಉತ್ತರಗಳು ಅಂತ ಹೇಳ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀವಿ.